ರಾಯಭಾಗ ತಾಲೂಕಿನ ಹಿಡ್ಕಲ ಗ್ರಾಮದ ಶ್ರೀ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ತಾಲೂಕಾ ಆಡಳಿತ ತಾಲೂಕಾ ಪಂಚಾಯತ್ ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನೆ ಮಹಿಳಾ ಜಾಗೃತಿ ಮತ್ತು ರಕ್ಷಣಾ ಸಂಘ ಹಾರೋಗೇರಿ ಇವರ ಸಂಯುಕ್ತಾಶ್ರಯದಲ್ಲಿ ಜಾಗೃತಿಯತ್ತ ಮಹಿಳೆ ಶೀರ್ಷಿಕೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮವನ್ನು ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಬಸವರಾಜಪ್ಪ ಕೆಎಂ ಸಸಿಗೆ ನೀರು ಉಣಿಸುವ ಮೂಲಕ ಉದ್ಘಾಟಿಸಿದರು ನಂತರ ಅತಿಥಿಗಳನ್ನು ಮಕ್ಕಳು ನೃತ್ಯ ಮೂಲಕ ಸ್ವಾಗತಿಸಿದ್ರು ಇದೇ ಸಂದರ್ಭದಲ್ಲಿ ಹಿರಿಯ ನ್ಯಾಯಾಧೀಶೆ ಪ್ರಿಯಾ ಭಟ್ಕಳ್ ಹಾಗೂ ಮಹಿಳಾ ಗಣ್ಯರಿಂದ ಬಾಣಂತಿಯರಿಗೆ ಉಳಿತುಂಬಿದ್ರು ಹಿರಿಯ ನ್ಯಾಯಾಧೀಶರಾದ ಬಸವರಾಜಪ್ಪ ಕೆಎಂ ಹಾಗೂ ಅತಿಥಿಗಳಿಂದ ಮಕ್ಕಳಿಗೆ ಪೌಷ್ಟಿಕ ಆಹಾರ ತಿನ್ನಿಸಿದ್ರು ಹಿರಿಯ ಸಾಹಿತಿ ಶಂಕರ್ ಕ್ಯಾಸ್ತಿ ಡಾಕ್ಟರ್ ಜಾಸ್ಮಿನ್ ಅಲಾಸಿ ಲತಾ ಹುದ್ದಾರ್ ಮಂಜುಳಾ ಗಲಗಲಿ ಹಾಗೂ ಪತ್ರಕರ್ತ ಶಿವಾಜಿ ಮೇತ್ರಿಯವರನ್ನ ಗೌರವಿಸಿ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಅತಿಥಿ ಉಪನ್ಯಾಸಕರಾದ ಪ್ರಿಯಾವಂದನ ಹುಲ್ಗವಾಳಿ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಬಸವರಾಜಪ್ಪ ಕೆಎಂ ಹಾಗೂ ಅಧ್ಯಕ್ಷತೆ ಡಾಕ್ಟರ್ ರತ್ನ ಬಾಳಪ್ಪನವರು ವಹಿಸಿದ್ದರು ಈ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸಂತೋಷ ಕಾವ್ಳೆ ಪ್ರಧಾನ ದಿವಾನಿ ನ್ಯಾಯಾಧೀಶಿ ಮಂಜುನಾಥ್ ಪಾನಗಟ್ಟಿ ಎಎಸ್ಐ ಚಿಕಾಗಿ ವಕೀಲರ ಸಂಘದ ಅಧ್ಯಕ್ಷ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮುದುಕಿಯವರೆಗೆ ಅಲ್ಲಿ ಅತ್ಯಾಚಾರ ನಡೀತಾ ಇದೆ ಯಾಕೆ ಕಾರಣ ಏನು ಬರೀ ಹೆಣ್ಮು ನೀನು ಹೀಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳ್ತಾನೆ ಬರ್ತಾ ಇರುವಂತ ನಾವು ಆ ಗಂಡು ಮಗುವಿಗೆ ಜನನ ಕೊಡುವಂತ ನಾವುಗಳೇ ಅವನಿಗೆ ಏನು ಸಂಸ್ಕಾರ ಕೊಡ್ತಾ ಇದ್ದೇವೆ ಯಾವ ರೀತಿ ಬೆಳೆಸ್ತಾ ಇದ್ದೇವೆ ಜತ್ ಸಾಹೇಬರನ್ನ ಹೆಚ್ಚ ತಾಯಿ ನಿಜವಾಗ್ಲೂ ಇಂಥ ಒಬ್ಬ ಮಗನನ್ನ ಪಡೆದದ್ದಕ್ಕಾಗಿ ಎಷ್ಟು ಸುಸಂಸ್ಕೃತರು ಅನ್ನುವಂಥದ್ದು ಅವರ ಭಾಷೆ ಅವರು ಮಾತನಾಡುವಂತಹ ಶೈಲಿ ಅವರ ಹೆಣ್ಣನ್ನು ಗುರುತಿಸುವಂತಹ ಒಂದು ಸಂದರ್ಭ ಎಷ್ಟು ಅದ್ಭುತವಾದದ್ದು ಅಂತಹ ಮಗನನ್ನ ಪಡೆದ ತಾಯಿಗೆ ನಿಜವಾಗ್ಲೂ ನಾವು ಚಪ್ಪಾಳೆಗಳ ಒಂದು ಅಭಿನಂದನೆಯನ್ನು ಸಲ್ಲಿಸಲೇಬೇಕು ಅದು ತಾಯಿ ತನ ಅದು ತಾಯಿ ಆದರೆ ಇಂಥ ಮಕ್ಕಳನ್ನೇ ನಾವು ಸಮಾಜಕ್ಕೆ ಕೊಡಬೇಕಾಗಿದೆ ಮಾಡಿದಾಗ ನನ್ನ ಮಡಿಲಲ್ಲಿ ಹುಟ್ಟುವ ಮಕ್ಕಳು ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ ಅದನ್ನ ನಾನು ಭೂಮಿಗೆ ತರುವೆ ಅದನ್ನ ನಾನು ಬೆಳೆಸುವೆ ಯಾವ ಕಾರಣಕ್ಕೂ ನಾನು ಭ್ರೂಣ ಹತ್ಯೆಯಂತಹ ಮಹಾಪಾತಕಕ್ಕೆ ಗುರಿಯಾಗಲಾರೆ ಎಂಥದ್ದೇ ಇರ್ಲಿ ನನ್ನ ಮಗು ನನಗೆ ಬೇಕು ಏನಾಗಿರ್ತದ ಅಂತಂದ್ರೆ ಸುಮ್ನೆ ಒಂದು ಕುಟುಂಬದ ಕಥೆಯನ್ನ ನಿಮಗೆ ಹೇಳ್ತೀನಿ ಸರದಾರ ನೀವು ಹೋರಾಟ ಮಾಡುವುದೇ ಭೇಟಿ ಬಚಾವೋ ಭೇಟಿ ಪಡಾವೋ ಅಂತಕ್ಕಂಥ ಒಂದು ಮಾತಿಗಾಗಿ ಒಂದು ಉಕ್ತಿಗಾಗಿ ಇವತ್ತು ಹೆಣ್ಮಕ್ಕಳು ಎಷ್ಟೆಲ್ಲ ಕ್ಷೇತ್ರಗಳಲ್ಲಿ ಮುಂದುವರೆದಾರೆ ಯುದ್ಧದ ವಿಮಾನವನ್ನ ನಡೆಸಬಲ್ಲಂತ ಸಾಮರ್ಥ್ಯವನ್ನ ನಮ್ಮ ಹೆಣ್ಮಕ್ಕಳು ಇವತ್ತು ಪಡ್ಕೊಂಡಾರ ಒಂದು ಮೊದಲೊಂದು ಕಾಲ ಇತ್ತು ಹೆಣ್ಣು ಕೇವಲ ಅಡುಗೆ ಮನೆಯ ಹುಡುಗಿಯಾಗಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಬಂಧಿಯಾಗಿ ಗಂಡನಿಗಾಗಿಯೇ ತನ್ನ ಜೀವನವನ್ನ ಮುಡುಪಾಗಿಡುವ ಮಕ್ಕಳಿಗಾಗಿಯೇ ತನ್ನ ಬದುಕನ್ನ ಸವೆಸುವ ಅತ್ತೆ ಮಾವಂದಿರಿಗೋಸ್ಕರವೇ ತ್ಯಾಗ ಮಾಡುವ ಕುಟುಂಬಕ್ಕಾಗಿ ಸರ್ವಸ್ವವನ್ನೂ ಅರ್ಪಿಸಿಕೊಡುವಂತಹ ಒಂದು ಕಾಲ ಇತ್ತು ಇವತ್ತಿದೆಲ್ಲವನ್ನು ಮಾಡಿಯೂ ಕೂಡ ಆಕೆ ಉದ್ಯೋಗ ಸ್ಥಳಗಳ ಹೀಗಾಗಿ ಮಹಿಳೆ ಸಬಲಳೋ ಅವಲಳೋ ನೀವೇ ಹೇಳಬೇಕು ಸಬಲಳು ಇಷ್ಟೆಲ್ಲವನ್ನೂ ಮಾಡಿ ಯಾವಾಗ ಆಕೆ ಅಡುಗೆ ಮನೆಯ ಹುಡುಗಿ ಅಷ್ಟೇ ಅಂತ ಎಲ್ಲ ಬೆಂಬಲವಾಗಿ ನಿಂತಿರ್ತಕ್ಕಂಥವರು ಬಸವಾದಿ ಶಿವಶರಣ ಶರಣೆಯರು ಅನುಭವ ಮಂಟಪವನ್ನ ಸ್ಥಾಪಿಸಿ ಎಲ್ಲರಾಗಿ ಅವತ್ತವರು ಹೇಳಿದ್ರು ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಅವರ ಜೊತೆ ಜೊತೆಗೇನೆ ಅಂದಿನ ಶಿವಶರಣರ ಜೊತೆ ಜೊತೆಗೇನೆ ಸುಮಾರು ಮೂವತ್ತು ಆರು ವಚನಗಾರ್ತಿಯರು ವಚನವನ್ನ ರಚನೆ ಮಾಡಿದ್ರು ಹೀಗಾಗಿ ಕನ್ನಡ ಸಾಹಿತ್ಯದ ಮಹಿಳಾ ಸಾಹಿತ್ಯದ ಉಗಮ ಆದದ್ದು ಎಲ್ಲಿ ಅಂತಂದ್ರ ಹನ್ನೆರಡನೆಯ ಶತಮಾನದಲ್ಲಿ ಅದು ವಚನ ಚಳುವಳಿಯ ಕಾಲಘಟ್ಟದಲ್ಲಿ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ತಾಳೆ ನಾನೇ ಬ್ರಹ್ಮ ಏನಂತ ಹೇಳ್ತಾರೆ ಶಾರದಾ ಪರಮೇಶ್ವರಿ ಆದಿ ದೇವಿ ಏನಂತ ವೇದನೆ ಅಂದ್ರೆ ನೋವು ವೇದನೆ ಹೋಗ್ಬೇಕು ಅಂದ್ರೆ ಒಂದು ದೊಡ್ಡ ನೆರಳು ಕೊಡ್ತಕ್ಕಂಥ ಮರವನ್ನ ಬೆಳೆಸಿ ನೀವು ನೀವು ನೂರು ಮಕ್ಕಳಿಗೆ ತೊಂದರೆ ಕೊಟ್ಟು ಬಂದಿರ್ತಾನೆ ಏನೋ ಆದ್ರೆ ಆ ಮರ ಒಬ್ರಿಗೂ ತೊಂದರೆ ಕೊಡೋದಿಲ್ಲ ಕಳ್ಳ ಬಂದ್ರು ನೆರಳು ಕೊಡ್ತದೆ ಸುಳ್ಳ ಬಂದ್ರು ನೆರಳು ಕೊಡ್ತದೆ ಮೋಸಗಾರ ಬಂದರು ನೆರಳು ಕೊಡ್ತದೆ ಎಲ್ಲರಿಗೂ ಸಮಾನವಾಗಿ ದೇವರಂಗಿ ಭೂಮಿನ ಹಾಗೆ ಆ ಮರ ನಿಮಗೆ ನಿಮ್ಮ ನೀವು ನೆಟ್ಟ ಮರ ಪರರನ್ನ ಟ್ರೀಟ್ ಮಾಡ್ತದೆ ಅಂದ್ರೆ ಅವ್ರನ್ನ ನೋಡ್ಕೊಳ್ತದೆ ಮಾಡಿಕೊಳ್ಳದೆ ನಾವೇನು ಮಾಡ್ತೀವಿ ಬಹಳ ಮರಿಯಿಂದ ಮಟ್ಟೇನಾ ಬೀಜದಿಂದ ವೃಕ್ಷನ ವೃಕ್ಷದಿಂದ ಬೀಜನ ತಾಯಿಯಿಂದ ಮಗುನ ಮಗುನಿಂದ ತಾಯಿನ ಸೃಷ್ಟಿಯಿಂದ ನಾವ ನಮ್ಮಿಂದ ಸೃಷ್ಟಿನ ವಿಚಿತ್ರವಾದ ಪ್ರಶ್ನೆಗಳು ಉತ್ತರಗಳು ಸಿಕ್ಕೋದಿಲ್ಲ ಸಿಕ್ಕಿದ್ರು ಕೂಡ ಸಮಂಜಸವಾಗಿರೋದಿಲ್ಲ ನ ಆಧಾರವಾಗಿಟ್ಟುಕೊಂಡು ಬರೆದಿರ್ಲಿಲ್ಲ ಅದು ಬಹಳ ಮುಖ್ಯ ಆತ್ಮ್ನ ಕವಿ ಅಥವಾ ಆ ಬರಹಗಾರ ಆ ಮಹಾನ್ ಪುರುಷ ಇಡೀ ಸೃಷ್ಟಿಯನ್ನ ತನ್ನ ಗಮನದಲ್ಲಿ ಇಟ್ಟುಕೊಂಡು ಬರೆದಿದ್ದ ಇಡೀ ಸೃಷ್ಟಿ ಅಂದ್ರೆ ಒಂದು ಜೀವಾಣುವನ್ನು ಕೂಡ ಒಂದು ಸಣ್ಣ ಅಣು ರೇಣು ತೃಣ ಕಾಷ್ಟ ಅಂತಾರೆ ಸಣ್ಣ ಸಣ್ಣ ಜೀವ ಜಂತುಗಳನ್ನು ಕೂಡ ತನ್ನ ಗಮನದಲ್ಲಿಟ್ಟುಕೊಂಡು ಈ ಮನುಷ್ಯನ ಅಷ್ಟೇ ಅಲ್ಲದೆ ಇತರೆ ಜೀವ ಜಂತುಗಳನ್ನು ವೃಕ್ಷಗಳನ್ನು ಪ್ರಕೃತಿಯಲ್ಲಿ ಇರ್ತಕ್ಕಂಥ ಗಮನದಲ್ಲಿ ಗಮನದಲ್ಲಿಟ್ಟುಕೊಂಡು ಪ್ರಕೃತಿಯ ಸ್ವಾಸ್ಥ್ಯ